ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಕುಂಠ ಏಕಾದಶಿಯ ಶುಭಾಶಯಗಳು ನಿಮಗೆಲ್ಲರಿಗೂ. ಇವತ್ತಿನ ದಿನದ ಪೂಜೆ ಮತ್ತು ಸ್ಪೆಷಲ್ಲಾಗಿ ಒಂದು ರಂಗೋಲಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನನಗೆ ತೋರ್ಸೋದಕ್ಕಾಗಿರಲಿಲ್ಲ. ಹಾಗೆಯೇ ಇವತ್ತು ಏಕಾದಶಿ ಇತ್ತಲ್ವ, ನಾನು ರಂಗೋಲಿ ಹಾಕ್ಕೊಂಡೆ, ನಿಮಗೆಲ್ಲ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡಿದ್ದೀನಿ. ಇವತ್ತು ನೋಡ್ರಿ, ಎಲ್ಲ ಫೋಟೋಗಳನ್ನು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಗೌರಿ ಪೆಟ್ಟಿಗೆ ಎಲ್ಲ ತೊಳ್ಕೊಂಡೆ. ಈಗ ನಾನು ತೋರಿಸ್ತಾ ಇರೋದು ಗೋಮಯ. ಅಂದರೆ ನಾನು ಆಕಳ ಸಗಣಿಯನ್ನು ಒಣಗಿಸಿ ಇಟ್ಕೊಂಡಿರ್ತೀನಿ ಒಂದು ಡಬ್ಬಿಯಲ್ಲಿ, ಅದನ್ನು ಹಾಕಿಬಿಟ್ಟು ದೇವ್ರ ಕಟ್ಟೆಯನ್ನು ಸಾರಿಸ್ಕೊತೀನಿ. ಫಸ್ಟು ರಂಗೋಲಿ ಎಲ್ಲ ತೆಕ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಗೋಮಯ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಸಾರಿಸ್ಕೊತೀನಿ. ನಿಮಗೆ ಫ್ರೆಶ್ ಆಗಿ ಗೋಮಯ ಸಿಗುತ್ತೆ ಅಂದರೆ ಅದನ್ನೇ ತಂದು ಸಾರಿಸ್ಬೋದು. ಕೆಲವು ಕಡೆ ಸಿಗಲ್ಲ ಸ್ನೇಹಿತರೆ, ಹಾಗಾಗಿ ತೆಗೆದು ಒಣಗಿಸಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ನಾವು ದಿನನಿತ್ಯ ಗೋಮಯ ಸಾರಿಸ್ಬಿಟ್ಟು ಅಲ್ಲಿ ದೇವ್ರನ್ನ ಕೂಡಿಸಿ ಪೂಜೆಯನ್ನು ಮಾಡೋದು. ಈಗ ನೋಡಿರಿ, ರಂಗೋಲಿ ಹಾಕಿ ಮಣೆ ಇಟ್ಟಿದ್ದೀನಿ. ಈಗಾಗಲೇ ತುಂಬ ಸಲ ನೀವು ದೇವ್ರ ಮನೆಯಲ್ಲಿ ರಂಗೋಲಿಗಳನ್ನು ಹಾಕೋದು, ಗೌರಿ ಪೆಟ್ಟಿಗೆ ತೊಳ್ಕೊಳ್ಳೋದು ಇದನ್ನೆಲ್ಲ ತೋರಿಸಿದ್ದೀನಿ. ಹಾಗೆ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಇದನ್ನೆಲ್ಲ ಮಾಡಿದೆ ಸ್ನೇಹಿತರೆ. ಇನ್ನು ಏಕಾದಶಿ ದಿವಸ ನೀವು ಎಲ್ಲ ಶ್ರದ್ಧಾಭಕ್ತಿಯಿಂದ ಈ ಒಂದು ವೈಕುಂಠ ಏಕಾದಶಿಯನ್ನು ಮಾಡ್ತಾಯಿದ್ದೀರಾ. ಹಾಗೆಯೇ ಯಾರ್ಯಾರು ಹೋಗ್ಬಿಟ್ಟು ಭಗವಂತನ ದರ್ಶನ ಮಾಡ್ಕೊಂಡು ಬಂದ್ರಿ ನನಗೂ ತಿಳಿಸ್ರಿ. ಈಗ ನೋಡಿರಿ, ಗೌರಿ ಪೆಟ್ಟಿಗೆ ಎಲ್ಲ ತೊಳ್ಕೊತಾ ಇದ್ದೀನಿ. ನಾನು ಏಕಾದಶಿ ದಿವಸ ತೊಳಿತೀನಿ, ಹಾಗೆಯೇ ಶುಕ್ರವಾರ ಮಂಗಳವಾರ ಸಹ ತೊಳಿತೀನಿ ಸ್ನೇಹಿತರೆ. ಈಗ ದೀಪಗಳನ್ನು ಹಚ್ಚಿಟ್ಟೆ. ಈಗ ನಾನು ಲಕ್ಷ್ಮೀ ಹೃದಯ, ನಾರಾಯಣ ಹೃದಯವನ್ನು ಹಾಕ್ತಾಯಿದ್ದೀನಿ. ಮೊದಲಿಗೆ ನಾರಾಯಣ ಹೃದಯ ಹಾಕಿಬಿಟ್ಟು ಆಮೇಲೆ ಲಕ್ಷ್ಮೀ ಹೃದಯ ಹಾಕ್ತೀನಂತೆ. ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿರುವ ರಂಗೋಲಿ ಲಕ್ಷ್ಮೀ ಹೃದಯ ಅಥವಾ ಲಕ್ಷ್ಮೀ ರಂಗೋಲಿ ಅಂತ ಸಹ ಕೆಲವರು ಕರೀತಾರೆ. ನೋಡಿರಿ, ಹೀಗೆ ನಾರಾಯಣ ಹೃದಯ ಈಗಾಗಲೇ ತೋರಿಸಿದ್ದೀನಲ್ವ ಸ್ನೇಹಿತರೆ. ನಾವು ಏಕಾದಶಿ ದಿವಸ ಹಾಕೋದು ತುಂಬ ವಿಶೇಷತೆ. ಮತ್ತು ಶುಕ್ರವಾರ ಮಂಗಳವಾರಗಳಲ್ಲೂ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕೋಬೇಕು. ನಾರಾಯಣವರ್ಮ ಲಕ್ಷ್ಮೀ ಹೃದಯವನ್ನು ಹೇಳ್ಕೋಬೇಕು. ನೋಡಿರಿ, ಈಗ ನಾರಾಯಣ ಹೃದಯ ರಂಗೋಲಿ ಹಾಕ್ತಾಯಿದ್ದೀನಿ. ಏಕಾದಶಿ ದಿವಸ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ ಸ್ನೇಹಿತರೆ ನಮಗೆ. ಯಾಕೆ ಅಂದರೆ ಪ್ರತಿನಿತ್ಯ ಅಂತಂದರೆ ಬೆಳಗ್ಗೆ ಎದ್ರೂ ಸಹ ಸ್ವಲ್ಪ ಗಡಿಬಿಡಿ ಆಗುತ್ತೆ, ಹೊರಗಡೆ ಹೋಗೋರಿಗೆಲ್ಲ ಮಾಡಿ ಕಳಿಸ್ಬೇಕು. ಹಾಗಾಗಿ ಏಕಾದಶಿ ಅಂದರೆ ಒಂದು ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ ನಮಗೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ರಂಗೋಲಿಗಳನ್ನು ಹಾಕ್ಕೊಳ್ಳೋದು ಅದು ಮಾಡ್ಕೋಬೋದು. ಈಗ ನಾರಾಯಣ ಹೃದಯ ರಂಗೋಲಿ ಮುಗ್ದಿದೆ. ಈಗ ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. 11 ಚುಕ್ಕೆ ಅಥವಾ 10 ಚುಕ್ಕೆ ಸಹ ಇಟ್ಕೋಬೋದು. ನಾನಿಲ್ಲಿ 10 ಚುಕ್ಕೆನ ಇಟ್ಟಿದ್ದೀನಿ. ಎಲ್ಲ ಕಡೆಯೂ ನಾವು 5-5 ಚುಕ್ಕೆಗಳನ್ನು ಹೀಗೆ ಇಟ್ಕೋಬೇಕು.
ಮಧ್ಯದಲ್ಲಿ ಜಾಗ ಬಿಡಬೇಕು, ಇಲ್ಲಾಂದರೆ ನೀವು ಅಲ್ಲೊಂದು ಚುಕ್ಕೆ ಬರುತ್ತೆ, ಇಟ್ಕೊಂಡ್ರೂ ನಡೆಯುತ್ತೆ. ನಾನು ಇಟ್ಟಿಲ್ಲ ಅಷ್ಟೇ, ಐದೈದು ಚುಕ್ಕೆಗಳನ್ನು ಇಟ್ಕೊಂಡಿದ್ದೀನಿ. ಈಗ ಮಧ್ಯ ಗ್ಯಾಪ್ ಇದೆಯಲ್ಲ, ಅಲ್ಲಿ ಶ್ರೀಕಾರವನ್ನು ಬರಿಬೇಕು. ಈಗ 1ರಿಂದ 3ಕ್ಕೆ ಪಕ್ಕದಲ್ಲಿರುವಂತಹ ಮೂರನೇ ಚುಕ್ಕೆಗೆ ಹಾಕಬೇಕು. 1ರಿಂದ 3, 5, 2, 4, 1 ಮತ್ತು ಹಾಗೆಯೇ ಕಂಟಿನ್ಯೂ ಮಾಡ್ತಾ ಹೋಗಬೇಕು. 1, 3, 5, 2, 4, 1 ಹೀಗೆ ಕಂಟಿನ್ಯೂ ಹಾಕ್ತಾ ಹೋಗಬೇಕು ಸ್ನೇಹಿತರೆ. ನಿಮಗಾಗಲೇ ಗೊತ್ತಾಗ್ಬಿಡುತ್ತೆ ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅಂತ. ಇದು ಬಿಡದೆ ಹಾಕುವಂತಹ ರಂಗೋಲಿ ಅಂತ ಸಹ ಹೇಳ್ತಾರೆ. ಅಂದರೆ ಹೀಗೆ ಜಾಯಿಂಟಾಗಿ ಬರ್ತಾನೆ ಇರುತ್ತೆ ಅದು. ಮತ್ತೆ ಹೇಳ್ತೀನಿ, ನೀವೆಲ್ಲಾದರೂ ಬರೆದಿಟ್ಕೊಂಡು ಹಾಕ್ರಿ. ಒಂದನೇ ಚುಕ್ಕೆಯಿಂದ, ಮೊದಲನೇ ಚುಕ್ಕೆಯಿಂದ ಮೂರನೇ ಚುಕ್ಕೆ, ಪಕ್ಕದ ಲೈನನ ಚುಕ್ಕೆಗೆ ಮೂರನೇ ಚುಕ್ಕೆ, ಮತ್ತು ಐದನೇ ಚುಕ್ಕೆ, ಮತ್ತು ಎರಡನೇ ಚುಕ್ಕೆ, ನಾಲ್ಕನೇ ಚುಕ್ಕೆ, ಒಂದನೇ ಚುಕ್ಕೆ, ಹೀಗೆ ಹೀಗೆ ನಾವು ಕಂಪ್ಲೀಟಾಗಿ ಮುಗಿಸ್ಬೇಕು ಸ್ನೇಹಿತರೆ. ತುಂಬ ಈಸಿ. ಈಗಾಗಲೇ ಒಂದು ಸಲ ತೋರಿಸಿದ್ದೀನಿ ನಾನು, ತುಂಬ ಕೇಳ್ತಾ ಇದ್ರಿ ಅಂತ ಹೆಂಗೂ ಹಾಕಿದ್ನಲ್ಲ ಅಂತ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಈಗ ನೋಡಿರಿ, ನನ್ನ ಏಕಾದಶಿಯ ರಂಗೋಲಿ ಎಲ್ಲ ಮುಗೀತು. ಈಗ ತುಪ್ಪ ದೀಪಗಳನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಿಬಿಡ್ತೀನಿ. ಅಲ್ಲಿಗೆ ಏಕಾದಶಿ ದಿನದ ಪೂಜೆ ಮುಗೀತು ಸ್ನೇಹಿತರೆ. ನಾಳೆ ಇದೇ ರಂಗೋಲಿಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸಿ ಮತ್ತು ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ಅಡುಗೆ ನೈವೇದ್ಯ ಆರತಿ ಇಷ್ಟೆಲ್ಲ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ತುಂಬ ಕಮೆಂಟ್ಸ್ ಬರುತ್ತೆ ನನಗೆ, ಏಕಾದಶಿ ಹಿಂದಿನ ದಿವಸ ನಾಳೆ ಏಕಾದಶಿ ಅಲ್ವಾ, ತುಳಸಿಗೆ ನೀರು ಹಾಕಬೇಕಾ ಹಾಕಬಾರ್ದಾ ಅಂತ ಕೇಳ್ತಾರೆ. ಹಾಗೇನೂ ನಿಯಮ ಇಲ್ಲ ಸ್ನೇಹಿತರೆ, ಪ್ರತಿನಿತ್ಯ ನಾವು ತುಳಸಿಗೆ ನೀರು ಹಾಕಲೇಬೇಕು. ಏಕಾದಶಿ ಹಾಕಬಾರ್ದು ಅಂತ ನೀವು ಎಲ್ಲಿ ತಿಳ್ಕೊಂಡಿದ್ದೀರೋ ನನಗೆ ಗೊತ್ತಿಲ್ಲ, ಅದು ತಪ್ಪು. ಆ ಥರ ಯಾವುದೇ ಪದ್ಧತಿ ಇಲ್ಲ. ಪ್ರತಿನಿತ್ಯ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು, ತುಳಸಿಗೆ ನೀರು ಹಾಕಬೇಕು, ತುಳಸಿ ತೀರ್ಥವನ್ನು ತಗೋಬೇಕು. ಏಕಾದಶಿ ದಿವಸ ಒಂದು ಬಾರಿ ತಗೋಬೇಕಷ್ಟೇ. ಇದ್ರ ಬಗ್ಗೆ ಹೇಳಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೆ ಸ್ನೇಹಿತರೆ. ನಿನ್ನೆ ತುಂಬ ಕಮೆಂಟ್ ಬಂತು, ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಥರ ತುಳಸಿಗೆ ನೀರು ಹಾಕ್ಕೊಳ್ಳೋದು, ತುಳಸಿ ಪೂಜೆ ಮಾಡ್ಕೊಳ್ಳೋದು ಯಾವತ್ತೂ ಬಿಡಬಾರ್ದು ಅದನ್ನು. ಹಾಗೆ ನಾಳೆ ಅಲ್ಪದ್ವಾದಶಿ ಇದೆ, ಹಾಗಾಗಿ ಬೇಗ ಏಳಬೇಕು, ಬೇಗ ಅಡುಗೆ ನೈವೇದ್ಯ ಪೂಜೆ ಎಲ್ಲ ಮುಗಿಸ್ಕೋಬೇಕು. ಸೂರ್ಯೋದಯದ ನಂತರ ನಾವು ಊಟವನ್ನು ಮಾಡಬೇಕು. ಇನ್ನು ಸ್ನೇಹಿತರೆ, ಸಂಕ್ರಾಂತಿ ಹಬ್ಬ ಹತ್ತಿರ ಬರ್ತಾ ಇದೆ. ಯಾರ್ಯಾರು ಎಳ್ಳು ಬೆಲ್ಲ ಮಾಡ್ಕೊಂಡಿಲ್ವೋ, ಎಳ್ಳಿನ ರೆಸಿಪಿಯನ್ನು ನಾನು ಅಡುಗೆ ಚಾನಲಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಲಿಂಕನ್ನು ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡ್ಕೊಳ್ರಿ. ಕೆಲವರೆಲ್ಲ ಬ್ಯುಸಿ ಇರ್ತೀರಾ, ಎಳ್ಳು ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕೊಬ್ಬರಿ ಇವೆಲ್ಲ ಎಲ್ಲ ಹೆಚ್ಕೋಬೇಕು, ಒಣಗಿಸ್ಬೇಕು. ಹಾಗಾಗಿ ದಿಢೀರಂತ ಈ ಎಳ್ಳನ್ನು ಪ್ರಿಪೇರ್ ಮಾಡ್ಕೋಬೋದು. ಮತ್ತು ದೇವ್ರ ನೈವೇದ್ಯಕ್ಕೂ ನೀವು ಮಾಡ್ಕೋಬೋದು, ಯಾಕಂದರೆ ಹೊರಗಡೆಯಿಂದ ತಂದಿರುವಂತಹ ಎಳ್ಳನ್ನು ನೈವೇದ್ಯಕ್ಕೆ ಬಳಸಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ ವಿಡಿಯೋದಲ್ಲೆಲ್ಲ ಡೀಟೇಲಾಗಿ ಹೇಳಿದ್ದೀನಿ, ಚೆಕ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.